Jungle. Audio Jungle.
ಗಂಗಾವತಿಯ ಹೊಸಳ್ಳಿ ರಸ್ತೆಯ ಕನಕದಾಸ ವೃತ್ತದಲ್ಲಿರುವ ಶ್ರೀ ಮಂಜುನಾಥ್ ಆಸ್ಪತ್ರೆಯಲ್ಲಿ ಶ್ರೀ ಶೇಷಾದ್ರಿ ಶಿಕ್ಷಣ ಸಂಸ್ಥೆ, ಶ್ರೀ ಮಂಜುನಾಥ್ ಹಾಸ್ಪಿಟಲ್, ಶ್ರೀ ಸ್ವಾಮಿ ವಿವೇಕಾನಂದ ಸೇವಾ ಸಂಘ ಶ್ರೀರಾಮನಗರ ಮತ್ತು ಎಸ್ಎಸ್ ಸ್ಪರ್ಶ ಆಸ್ಪತ್ರೆ ಬೆಂಗಳೂರು ಹಾಗೂ ಐದೃಷ್ಟಿ ಕಣ್ಣಿನ ಆಸ್ಪತ್ರೆ ಹೊಸಪೇಟೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಉಚಿತ ನೇತ್ರ ತಪಾಸಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಶುಭ ದಿನ. ನಮ್ಮ ಮಂಜುನಾಥ ಆಸ್ಪತ್ರೆ ಮತ್ತು ನಮ್ಮ ಸ್ವಾಮಿ ವಿವೇಕಾನಂದ ಸೇವಾ ಸಂಘ, ಸಪ್ತಹಳ್ಳಿಯ ಸ್ಪರ್ಶ ಆಸ್ಪತ್ರೆ ಬೆಂಗಳೂರಿನವರ ಸಂಯುಕ್ತ ಹೆಸರಲ್ಲಿ ನಿಮ್ಮೆಲ್ಲರಿಗೋಸ್ಕರ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ದೃಷ್ಟಿ ಐ ಆಸ್ಪತ್ರೆಯವರು ಕೂಡ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಚೆನ್ನಾಗಿ ಸಾಯಂಕಾಲವರೆಗೆ, ಮಧ್ಯಾಹ್ನ 1 ಗಂಟೆವರೆಗೂ ನೋಡ್ತವ್ರೆ. ಎಲ್ಲ ರೀತಿ ಟ್ರೀಟ್ಮೆಂಟ್ ನಡೀತದೆ ಇಲ್ಲಿ. ಅವಶ್ಯಕತೆ ಇದ್ದವರಿಗೆ ಉಚಿತವಾಗಿ ಆಪರೇಷನ್ ಮಾಡಿಕೊಡ್ತಾರೆ. ಅದೇ ಕಣ್ಣಿನ ಕೂಡ ಆಪರೇಷನ್ ಮಾಡ್ತೀವಿ, ಇಲ್ಲಿ ಚೆಕ್ ಮಾಡ್ತಾರೆ. ದಯವಿಟ್ಟು ಇದರ ಲಾಭವನ್ನು ಪಡಿಬೇಕು.
ನಮ್ಮ ಬಾಳಲ್ಲಿ ಅನೇಕ ದಾನಗಳಿದಾವೆ. ದೃಷ್ಟಿದಾನ, ಅನ್ನದಾನ, ದೇಹದಾನ, ಈ ರೀತಿ ಎಲ್ಲಾ ದಾನಗಳಲ್ಲಿ ನಮಗೆ ಇರ್ತಕ್ಕಂಥ ಈ ಭಾಗ್ಯದಲ್ಲಿ ನಮ್ಮ ದೇವರು ಕೊಟ್ಟಂತ ಈ ಆರೋಗ್ಯವನ್ನು ಕಾಪಾಡಬೇಕಾದ್ರೆ ಇವತ್ತಿನ ಈ ಒಂದು ಆಹಾರ ಪದ್ಧತಿ ಆಗಲಿ, ಇಲ್ಲ ವಾತಾವರಣ ಆಗಲಿ, ಇವೆಲ್ಲದರಿಂದ ನಮ್ದು ದೇಹ ಕಲುಷಿತವಾಗಿದೆ. ಅನೇಕ ರೋಗ ರುಜಿನಗಳು ನಮ್ಗೆ ಕಾಡ್ತವೆ. ನಮ್ಮನ್ನ ಮನೆಯಲ್ಲಿ ಸಹಿತ ಅನೇಕ ಸಲ ಏನಾಗುತ್ತೆ, ನಮ್ಮ ಮಕ್ಕಳು ಸಹಿತ ನಮ್ಮನ್ನ ಕಾಳಜಿ ಮಾಡಲ್ಲ. ಅಂತಹ ಸಂದರ್ಭದಲ್ಲಿ ಇಂಥವ್ರು ನಮಗೆ ದಾರಿ ದೀಪ ಆಗ್ತಾರೆ. ಜೋರಾಗಿ ಒಂದು ಚಪ್ಪಾಳೆ ತಟ್ಟಿ ಅವರನ್ನು ಅಭಿನಂದಿಸೋಣ. ವೈದ್ಯರು ಕೂಡ ಈ ಒಂದು ಮನೋಭಾವ, ಇವತ್ತು ಸೇವಾ ಮನೋಭಾವ ವೈದ್ಯಕೀಯದಲ್ಲಿ ಕೆಲವೊಂದ್ಸಲ ಕಣ್ಮರೆ ಆಗ್ತಿದೆ ಅನ್ಸಿದಾಗ ಇಂಥ ನಮ್ಮ ವೈದ್ಯ ಮಿತ್ರರು ಈ ಕೈ ಜೋಡಿಸಿ ನಿಮ್ಮೆಲ್ಲರ ಆರೋಗ್ಯದ ಬಗ್ಗೆ ಉಚಿತವಾಗಿ ತಪಾಸಣೆ, ಕ್ಯಾನ್ಸರ್ನಂತ ಪಿಡುಗಿಗೂ ಸಹಿತ ಆ ಸ್ಪರ್ಶ ಹಾಸ್ಪಿಟಲ್ ವಿಶೇಷವಾಗಿ ನಾನು ಅಭಿನಂದಿಸಬೇಕು. ಜೊತೆಗೆ ನಮ್ಮ ಮಂಜುನಾಥ್ ಹಾಸ್ಪಿಟಲ್ ಅವರು ಕೂಡ ಈ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ದೃಷ್ಟಿ I hospital ಇವರೆಲ್ಲರ ಸಹಯೋಗದಿಂದ ಇವತ್ತು ಕಾರ್ಯಕ್ರಮ ನಿಮ್ಮೆಲ್ಲರಿಗೆ ಒಂದು ಅವಕಾಶವನ್ನು ಕೊಟ್ಟಿದೆ.
ಈಗ ನಮಗೆ ಬೆಂಗಳೂರಿಂದ ಬಂದು ಇಲ್ಲಿ ಕ್ಯಾಂಪ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋ ವೇದಿಕೆ ಮೇಲಿರೋ ಎಲ್ಲ ಜನಕ್ಕೂ ನಾನು ವಂದನೆಗಳನ್ನು ತಿಳಿಸ್ತೀನಿ. ಸಾಧಾರಣವಾಗಿ ಏನಾಗುತ್ತೆ, ಊರಲ್ಲಿರೋರು, ಬೆಂಗಳೂರಿಂದ ದೂರ ಇರೋ ಊರುಗಳಲ್ಲಿರೋರು ಹಾರ್ಟ್ದು ಅಥವಾ ಬ್ರೈನ್ದು ಏನಾದ್ರು ತೊಂದರೆ ಇದ್ರೆ ಅದರಿಂದ ಟ್ರೀಟ್ಮೆಂಟ್ಗೆ ಎಷ್ಟೋ ದುಡ್ಡು ಆಗ್ಬೋದು, ಅದು ಟ್ರೀಟ್ಮೆಂಟ್ ತುಂಬಾ ಹಣ ಆಗ್ಬೋದು, ಅದರಿಂದ ತುಂಬಾ ಕಷ್ಟ ಆಗ್ಬೋದು ಅನ್ನೋ ಒಂದೇ ವಿಚಾರಕ್ಕೋಸ್ಕರ ಟ್ರೀಟ್ಮೆಂಟ್ ಸರಿಯಾಗಿ ಮಾಡಿಸ್ಕೊಳ್ಳಲ್ಲ. ಸೊ ಆದ್ರಿಂದ ನಾವು ಅಲ್ಲಿಂದ ಇಲ್ಲಿಗೆ ಬಂದು ಫ್ರೀಯಾಗಿ ಕ್ಯಾಂಪ್ ಮಾಡಿ ಯಾರಿಗಾದ್ರೂ ಏನಾದ್ರು ಶಸ್ತ್ರಚಿಕಿತ್ಸೆ ಅಗತ್ಯ ಇದ್ರೆ ಅವ್ರಿಗೆ ನಮ್ಮ ಊರಿಗೆ ಕರ್ಸ್ಕೊಂಡು ಫ್ರೀಯಾಗಿ, ಅಂದ್ರೆ ಗೌರ್ಮೆಂಟ್ ಸ್ಕೀಮಲ್ಲಿ ಏನು ಫ್ರೀಯಾಗಿ ಗೌರ್ಮೆಂಟ್ ಕೊಡುತ್ತೆ ಆ ಸ್ಕೀಮ್ ಕೆಳಗಡೆ ಫ್ರೀಯಾಗಿ ಶಸ್ತ್ರಚಿಕಿತ್ಸೆ ಮಾಡಿಕೊಡೋ ಉದ್ದೇಶದಿಂದ ಬಂದಿದ್ದೀವಿ. ಸೊ ನೀವು ಯಾರಿಗಾದ್ರು ಏನಾದ್ರು ಶಸ್ತ್ರಚಿಕಿತ್ಸೆ ಅಗತ್ಯ ಇದ್ರೆ ನಮ್ಮ ಹಾಸ್ಪಿಟಲ್ ಕಡೆಯಿಂದ ಸಿಬ್ಬಂದಿ ವರ್ಗದವರು ನಿಮ್ಗೆ ಎಲ್ಲಾ ರೀತಿಯಿಂದ ಹೆಲ್ಪ್ ಮಾಡ್ತಾರೆ. ನಿಮ್ಮ ಮನೆಯಿಂದ ನಮ್ಮ ಹಾಸ್ಪಿಟಲ್ವರೆಗೂ ಬಂದು ಅಲ್ಲಿ ಶಸ್ತ್ರಚಿಕಿತ್ಸೆ ತಗೊಂಡು ಮತ್ತೆ ವಾಪಸ್ಸು ನೀವು ಸೇಫ್ ಆಗಿ ಮನೆಯವರೆಗೂ ಮುಟ್ಟೋವರೆಗೂ ನಮ್ಮ ಹಾಸ್ಪಿಟಲ್ ಸಿಬ್ಬಂದಿಯವರೆಲ್ಲರೂ ನಿಮ್ಗೆ
ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಬಹಳ ಯಶಸ್ವಿ ಅಂತ ಅನ್ಕೋತೀನಿ. ಇಷ್ಟೆಲ್ಲ ಶಿಬಿರಾರ್ಥಿಗಳು ಬಂದ್ರೆ ನೋಡಿದ್ರೆ ಇದು ಸಣ್ಣ ಕಾರ್ಯಕ್ರಮ ಅಲ್ಲ, ದೊಡ್ಡ ಕಾರ್ಯಕ್ರಮ. ಮುಂದಿನ ದಿನಮಾನದಲ್ಲಿ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಇದೇ ರೂವಾರಿ ತಂಡದಿಂದ, ಇದೇ ರೂವಾರಿಗಳ ಒಂದು ತಂಡದಿಂದ ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡೋಣ. ಬಡವರಿಗೆ ನಮ್ಮ ಕೈಲಾದಷ್ಟು ಸಹಾಯ ನಾವು ಕೂಡ ಮಾಡೋಣ ಅಂತ ಹೇಳಿ ಏನು ಬೆಂಗಳೂರಿನ ಸ್ಪರ್ಶ ಹಾಸ್ಪಿಟಲಿನ ಡಾಕ್ಟರ್ ವೈದ್ಯಾಧಿಕಾರ ತಂಡ ಅವರು ಇವತ್ತು ಹೃದಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣೆ ಕೂಡ ಮಾಡ್ಲಿಕ್ಕೆ ಫ್ರೀಯಾಗಿ ಇವತ್ತು ನೋಡ್ತಾ ಇದೀವಿ ನಾವು. ಯಾವ್ದಾದ್ರು ಹಾಸ್ಪಿಟಲ್ಗೆ ಹೋದ್ರೆ 500ರಿಂದ 1000 ರೂಪಾಯಿ ಬರೀ ಚೆಕಪ್ಗೆ ನಾವು ಕೊಡಬೇಕಾದಂತ ಸಂದರ್ಭ ಇವತ್ತು. ಅದಾದ ನಂತರ ಮತ್ತೆ ನಿಮ್ಗೆ ಗೊತ್ತಿದೆ 10,000 15,000. ಇವತ್ತು ಏನು ಉಚಿತ ಶಿಬಿರ ಮಾಡ್ತಾ ಇದ್ದಾರೆ, ಅವ್ರ ಜೊತೆಗೆ ಹೃದಯ ಸಂಬಂಧಪಟ್ಟಂತ ಕಾಯಿಲೆ ಬಗ್ಗೆ ಕೂಡ ಚೆಕ್ ಮಾಡ್ತಾರೆ. ನೀವೆಲ್ಲ ಶಿಬಿರಾರ್ಥಿಗಳು ಅದರ ಒಂದು ಲಾಭ ಪಡೆದುಕೊಳ್ಬೇಕು. ಮತ್ತೆ ಮುಂದಿನ ನಿರ್ಮಾಣದಲ್ಲಿ ಇಂಥ ಒಂದು ದೊಡ್ಡ ಮೇಳ ಕೂಡ ನಮ್ಮ ರಾಮಕೃಷ್ಣ ಸಾಗರದ ವತಿಯಿಂದ ನಡೀಲಿ ಅಂತ.
ಅವರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗುತ್ತದೆ ಹಾಗೂ ಯಾರಿಗಾದರೂ ಕನ್ನಡಕವನ್ನು ಹೇಳಿದಾಗ ರಿಯಾಯಿತಿ ದರದಲ್ಲಿ ಕನ್ನಡಕವನ್ನು ವಿತರಿಸಲಾಗುತ್ತದೆ. ಈ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಗಂಗಾವತಿ ತಾಲೂಕಿನ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆಲ್ಲರಿಗೆ ಒಂದು ಶುಭ ದಿನ ಅಂತ ಹೇಳ್ಬೋದು. ಇವತ್ತಿನ ದಿನ ಶ್ರೀ ಶೇಷಾದ್ರಿ ಶಿಕ್ಷಣ ಸಂಸ್ಥೆಯ ಕಡೆಯಿಂದ ಮತ್ತು ವಿವೇಕಾನಂದ ಸೇವಾ ಸಂಸ್ಥೆ ಶ್ರೀರಾಮನಗರ ಮತ್ತು SS ಸ್ಪರ್ಶ ಆಸ್ಪತ್ರೆ ಬೆಂಗಳೂರು ಇವರ ಕಡೆಯಿಂದ ಮತ್ತು ಐ ದೃಷ್ಟಿ ಕಣ್ಣಿನ ಆಸ್ಪತ್ರೆ ಹೊಸಪೇಟೆ ಇವರ ಎಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಡೀತಕ್ಕಂಥ ಕಣ್ಣಿನ ಉಚಿತ ಚಿಕಿತ್ಸೆ ಶಿಬಿರವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ.
ಈ ಕರೆಗೆ ಹೋಗೊಟ್ಟು ಬಂದಿರತಕ್ಕಂತಹ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ಮತ್ತು ಅಣ್ಣ ತಮ್ಮಂದಿರಿಗೆ ಮತ್ತು ಹಿರಿಯರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ವೇದಿಕೆ ಮೇಲೆ ಕುಳಿತಿರ್ತಕ್ಕಂತಹ ಸ್ಪರ್ಶ ಆಸ್ಪತ್ರೆ ಎಲ್ಲ ಮುಖ್ಯ ವೈದ್ಯರುಗಳಿಗೆ ಮತ್ತು ಪ್ರತಿ ತಿಂಗಳು ನಾವು ಒಂದು ಶೇಷಾದ್ರಿ ಶಿಕ್ಷಣ ಸಂಸ್ಥೆಗಳಿಂದ ನಾವು ಪ್ರತಿ ತಿಂಗಳು ಈ ತರ ಕ್ಯಾಂಪ್ಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ. ಲಾಸ್ಟ್ ಟೈಮ್ ನಾವು ಮಾಡಿದ್ವಿ, ಹೃದಯಕ್ಕೆ ಸಂಬಂಧಿಸಿರ್ತಕ್ಕಂತಹ ಕಾಯಿಲೆಗಳು ಮತ್ತು ನರ ಸಂಬಂಧಪಟ್ಟಿರ್ತಕ್ಕಂತಹ ಕಾಯಿಲೆಗಳಿಗೆ ಉಚಿತ ತರಬೇತಿಯನ್ನ ಶಿಬಿರವನ್ನು ಮಾಡಿದ್ವಿ. ಅದೇ ರೀತಿಯಲ್ಲಿ ನಮ್ಮ ರಾಮಕೃಷ್ಣ ಸರ್ ಅವರು ಮೊನ್ನೆ ಮೊನ್ನೆ ಬಂದು ನಮಗೆ ಕೇಳಿದ್ರು, ಸರ್ ಈ ಸರಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಮಾಡೋಣ ಅಂತೇಳಿ ನಮ್ಮಲ್ಲಿ ಮಾತಾಡಿದ್ರು. ನಾವು ಕೂಡ ಇಲ್ಲ ಸರ್ ಮಾಡೋಣ ಅಂತೇಳಿ ಅವ್ರ ಜೊತೆ ಕೈ ಜೋಡಿಸಿ ಇವತ್ತಿನ ದಿನ ಎಲ್ಲರೂ ಸೇರಿ ಈ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಒಂದು ಸದುಪಯೋಗವನ್ನು ನೀವು ದಯವಿಟ್ಟಾಗಿ ಉಪಯೋಗಿಸ್ಕೊಳ್ಬೇಕಂತೇಳಿ ನಾನು ಕಳಕಳಿಯಿಂದ ಕೇಳ್ಕೊಂತಾ ಇದ್ದೀನಿ. ಯಾಕಂದ್ರೆ ಈಗ ನೋಡಿ, ಇವತ್ತಿನ ದಿನ ನಾವು ಒಂದು ECG ಮಾಡ್ಬೇಕಂದ್ರೆ 350 ರೂಪಾಯಿ ಹೋಗುತ್ತೆ. ಒಂದು ಸ್ಕ್ಯಾನ್ ಇದು ಎಕೋ ಟೆಸ್ಟ್ ಮಾಡ್ಬೇಕಂದ್ರೂ 3,000 4,000 ತಗೊಂತಾರೆ. ಬಟ್ ಇಲ್ಲಿ ನಮ್ಮಲ್ಲಿ ECG ಕೂಡ ನಿಮ್ಗೆ ಫ್ರೀ ಆಗಿ ಇರುತ್ತೆ, ಯಾವುದೇ ತರ ಒಂದು ರೂಪಾಯಿನೂ ತಗೊಳ್ಳೋದಿಲ್ಲ. ಅದೇ ರೀತಿಯಲ್ಲಿ ಎಕೋ ಟೆಸ್ಟ್ ಅಂತ ಹೇಳಿ ಹಾರ್ಟಿಗೆ ಸಂಬಂಧಪಟ್ಟಿರೋದು, ಅದು ಕೂಡ ನಿಮ್ಗೆ 4ರಿಂದ 5,000 ರೂಪಾಯಿ ಚಾರ್ಜ್ ಆಗುತ್ತೆ. ಅದು ಕೂಡ ನಿಮ್ಗೆ ಫ್ರೀ ಆಗೇ ಇರುತ್ತೆ, ಯಾವುದೇ ತರ ಒಂದು ರೂಪಾಯಿ ತಗೊಳೋದಿಲ್ಲ. ಅದೇ ರೀತಿಯಲ್ಲಿ BP, sugar, ಆಮೇಲೆ SpO2 ಅವೆಲ್ಲ ಚೆಕಿಂಗ್ ಮಾಡ್ತಾರಲ್ಲ, ಅದು ಕೂಡ ನಿಮಗೆ ಫ್ರೀ ಆಗೇ ಇರುತ್ತೆ. ಮೆಡಿಸಿನ್ ಏನಾರ ಡಾಕ್ಟರ್ ಬರೆದ್ರೆ, ಸಂಬಂಧಪಟ್ಟಿರ್ತಕ್ಕಂಥ ಮೆಡಿಸಿನ್ ಬರೆದ್ರೆ ಶೇಷಾದ್ರಿ ಮೆಡಿಕಲ್ ಸ್ಟೋರ್ ಇದೆ, ಅಲ್ಲಿ ನೀವು ನಿಮ್ಗೆ ಎಷ್ಟು ಬೇಕಷ್ಟು ತಗೋಬಹುದು. ಅದೇ ರೀತಿ ಇವತ್ತಿನ ದಿನ ಟೆಸ್ಟ್ ಆಗಿರ್ತಕ್ಕಂತಹ ರೋಗಿಗಳಿಗೆ ನೆಕ್ಸ್ಟ್ ಅವರಿಗೆ ಆಪರೇಷನ್ಗಾಗಿ ಸ್ಪರ್ಶ ಆಸ್ಪತ್ರೆ ಅಲ್ಲಿ ಕೂಡ ನೀವು ಹೋಗ್ಬೋದು ಬೆಂಗಳೂರಲ್ಲಿ. ಅದೇ ರೀತಿಯಲ್ಲಿ ಐದೃಷ್ಟಿ ಕಣ್ಣಿನ ಆಸ್ಪತ್ರೆ ಹೊಸಪೇಟೆ, ಅಲ್ಲಿ ಕೂಡ ನಿಮ್ಗೆ ಫ್ರೀ ಆಗಿರುತ್ತೆ. ನಿಮ್ಮ ಹತ್ರ ಯಶಸ್ವಿನಿ ಕಾರ್ಡು ಮತ್ತು ಸರ್ ಅವಾಗಲೇ ಹೇಳಿದ್ರು ಮಂಜುನಾಥ್ ಕಾರ್ಡು, ಈ ಕಾರ್ಡುಗಳಿದ್ರೆ ನಿಮಗೆ ಫ್ರೀ ಆಗಿ ಆಗುತ್ತೆ. ದಯವಿಟ್ಟು ಇಂತಹ ಅವಕಾಶಗಳನ್ನು ಎಲ್ಲರೂ ಉಪಯೋಗಿಸ್ಕೊಳ್ಬೇಕಂತೇಳಿ ನಾನು ಕಳಕಳಿಯಿಂದ ಕೇಳ್ಕೊಂತ ಇದ್ದೀನಿ.
ಈ ಸಂದರ್ಭದಲ್ಲಿ ಮಂಜುನಾಥ್ ಆಸ್ಪತ್ರೆಯ Doctor G Sharan Kumar, Lion G Ramakrishna, E Paramesh, Doctor Madhusudan, Doctor Abhilash, Doctor Krishnakumar ಹಾಗೂ ಇತರರು ಉಪಸ್ಥಿತರಿದ್ದರು.